ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ gruhalakshmi ಯೋಜನೆಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೊ gruhalakshmi ಯೋಜನೆಯ 15ನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರತ್ತಾ ಇಲ್ವಾ ಏನು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಎಲ್ರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು, gruhalakshmi ಯೋಜನೆಯ 15ನೇ ಕಂತಿನ ಬಗ್ಗೆ ಏನಾದ್ರು ನ್ಯೂಸ್ ಇದ್ರೆ ಹೇಳಿ, ಅಪ್ಡೇಟ್ ಇದ್ರೆ, ಅಂದ್ರೆ ಹಣ ಯಾವಾಗ ಬರುತ್ತೆ ಏನು ಅಂತ ತಿಳಿಸಿ, ಸೊ ಹಣ ಬರುತ್ತಾ ಬರಲ್ವಾ, ಸೊ ಇದಾದ್ರೂ ಹೇಳಿ ಅಂದ್ಬಿಟ್ಟು ತುಂಬಾ ಜನ ನನಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರು. ಸೊ ಆದ್ರಿಂದ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಆ ಒಂದು ಮಾಹಿತಿಯ ಬಗ್ಗೆನೇ ತಿಳಿಸ್ತಾ ಇದ್ದೀನಿ. ಅಂದ್ರೆ gruhalakshmi ಯೋಜನೆಯ 15ನೇ ಕಂತಿನ ಹಣ ನಿಮ್ಗೆ ಬರತ್ತಾ ಬರೋದಿಲ್ವಾ, ಈಗಾಗಲೇ ಮಾಧ್ಯಮಗಳಲ್ಲಿ ಬರೋದಿಲ್ಲ ಅಂದ್ಬಿಟ್ಟು ನ್ಯೂಸ್ ಕೊಡ್ತಾ ಇದ್ದಾರೆ. ಸೊ ಏನು ಇದೆಲ್ಲ ನಿಜನಾ ಸುಳ್ಳ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಇವಾಗ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಕಾಂಗ್ರೆಸ್ ಸರ್ಕಾರದ ಮುಖಾಂತರ gruhalakshmi ಯೋಜನೆಯ ಅಡಿಯಲ್ಲಿ 2000 ರೂಪಾಯಿ ಹಣ ಎಲ್ರಿಗೂ ಕೂಡ ಸಿಗ್ತಾ ಇದೆ. ಈಗಾಗಲೇ 14ನೇ ಕಂತಿನವರೆಗೂ ಕೂಡ ಹಣ ಬಂದಿದೆ, ಎಲ್ರಿಗೂ ಕೂಡ ಬಂದಿದೆ. ಕೆಲವೊಂದಷ್ಟು ಮಹಿಳೆಯರಿಗೆ ಬಂದಿಲ್ಲ. ಸೊ ಅವರು ಕೂಡ ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರೆ ನಮ್ಗೆ ಹಣ ಬಂದಿಲ್ಲ ಅಂದ್ಬಿಟ್ಟು. ಯಾಕೆ ಹಣ ಬಂದಿಲ್ಲ, ಏನ್ ಕಾರಣಕ್ಕೆ ಸೊ ನಿಮ್ಗೆ ಹಣ ಬಂದಿಲ್ಲ, ನೀವೇನ್ ಮಾಡ್ಬೇಕು ಅನ್ನೋದನ್ನೆಲ್ಲ ಕೂಡ ನಾನು ನನ್ನ ಚಾನೆಲ್ ನಲ್ಲಿ ತಿಳಿಸಿದೀನಿ. ಯಾವ ರೀತಿಯಾಗಿ gruhalakshmi ಯೋಜನೆಯ ಹಣನ ನೀವು ಮತ್ತೆ ಪಡ್ಕೋಬೇಕು ಅನ್ನೋದನ್ನು ಕೂಡ ನಾನು ತಿಳಿಸಿದೀನಿ. ಇವಾಗ ನಾನು gruhalakshmi ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ನೀಡ್ತೀನಿ. ಸೊ ನಿಮ್ಗೆ gruhalakshmi ಯೋಜನೆಯ 15ನೇ ಕಂತಿನ ಹಣ ಬರುತ್ತಾ ಏನು, ಸರ್ಕಾರದಿಂದ ಏನ್ ಮಾಹಿತಿ ನೀಡಿದ್ರೆ ಹಣನ ನೀಡ್ತಾರ ನೀಡೋದಿಲ್ವಾ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ಈಗ ನಾನು ತಿಳಿಸ್ತಾ ಹೋಗ್ತೀನಿ. gruhalakshmi ಯೋಜನೆಯ 15ನೇ ಕಂತಿನ ಹಣನ ಸೊ ಇನ್ನೂ ಕೂಡ ಸರ್ಕಾರ ವರ್ಗಾವಣೆ ಮಾಡಿಲ್ಲ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪಕ್ಷಗಳು ಮಾತಾಡ್ಕೊಂತ ಇದ್ದಾರೆ. ಸೊ ಇವರು ಹಣ ನೀಡೋದಿಲ್ಲ, gruhalakshmi ಯೋಜನೆ ಇಲ್ಲಿಗೆ ಕ್ಯಾನ್ಸಲ್ ಆಗತ್ತೆ, JDS ಆಗಿರ್ಬೋದು ಅಥವಾ ಕಾಂಗ್ರೆಸ್ ಆಗಿರ್ಬೋದು, ಕೆಲವೊಂದಷ್ಟು ಕ್ವಶನ್ಸ್ ಮಾಡ್ತಾ ಇದ್ರೆ ಇವರು gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ತಾರೆ, ಅದಕ್ಕೆ ಹಣ ಕೊಡ್ತಾ ಇಲ್ಲ, ಈ ರೀತಿಯಾಗಿ BPL ration card ರದ್ದು ಮಾಡ್ತಾ ಇದ್ದಾರೆ, ಮತ್ತೆ APL ಗೆ ಕನ್ವರ್ಟ್ ಮಾಡಿದ್ರೆ ಅನ್ನುವಂತಹ ಸುದ್ದಿ ಕೂಡ ಅವರು ತಿಳಿಸ್ತಾ ಇದ್ದಾರೆ. ಆದ್ರೆ ಇದಕ್ಕೆಲ್ಲ ಸಂಬಂಧಪಟ್ಟಂತೆ CM Siddaramaiah sir ಅವರು ಏನ್ ತಿಳಿಸಿದ್ದಾರೆ ಅನ್ನೋದಾದ್ರೆ, ಸೊ ನಾವು ಯಾವುದೇ ರೀತಿಯಾಗಿ ಯಾವ ಯೋಜನೆನೂ ಕೂಡ ಕ್ಯಾನ್ಸಲ್ ಮಾಡಿಲ್ಲ. CM Siddaramaiah sir ಅವರು ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಸೊ ನಾನೇನಾದ್ರೂ ಬಂದು ನಿಮ್ಗೆ ಹೇಳಿದ್ನ ಸರ್ಕಾರದಲ್ಲಿ ಹಣ ಇಲ್ಲ, ನಾವು gruhalakshmi ಯೋಜನೆನ ಕ್ಯಾನ್ಸಲ್ ಮಾಡ್ಬಿಡ್ತೀವಿ, ಅಥವಾ ನಿಮ್ಮ ಹತ್ರ ಏನಾದ್ರೂ ಹಣ ಕೇಳಿದ್ವಾ, ಏನು ಇಲ್ಲ ತಾನೆ, ಸೊ ಏನಕ್ಕೆ ಈ ರೀತಿಯಾಗಿ ಮಾಹಿತಿ ನೀಡ್ತಾ ಇದ್ದೀರಾ, ಅಥವಾ ಅವ್ರು ನೀಡ್ತಾ ಇರೋದು ಸೊ ಇವ್ರಿಗೆ ಸರ್ಕಾರದಲ್ಲಿ ಹಣ ಇಲ್ಲ, ಇವರು ಹಣ ನೀಡೋದು ಇಲ್ಲ ಅಂದ್ಬಿಟ್ಟು ತಿಳಿಸ್ತಾ ಇರೋವಂಥದ್ದು. ಆದ್ರೆ ಇವರು ತಿಳಿಸ್ತಾ ಇದ್ದಾರೆ, ಸೊ ಅಂದ್ರೆ CM Siddaramaiah sir ಅವರು, ಅಂದ್ರೆ ನೀವು ಈ ರೀತಿಯಾಗಿ ಹೇಳ್ತಿದ್ರಲ್ಲ, ನಿಮ್ಮ ಹತ್ರ ಏನಾದ್ರು ಹಣ ಕೇಳಿದ್ವಾ ಅಥವಾ ಹಣ ಇಲ್ಲ ಅಂದ್ಬಿಟ್ಟು ಎಲ್ಲಾದ್ರೂ ಹೇಳ್ಕೊಂಡಿದ್ವಾ ಅಂದ್ಬಿಟ್ಟು ಅವರು ಕೂಡ ತಿಳಿಸ್ತಾ ಇದ್ರೆ. ಸೊ ಇಡೀ ಕರ್ನಾಟಕ ಜನತೆನ ಸೊ ಸರ್ಕಾರ ನೋಡ್ಕೋಬೇಕಾಗತ್ತೆ. ಸೊ ಸರ್ಕಾರಕ್ಕೆ ಹೊರೆನೇ ಆಗಿರುತ್ತೆ.
ಅಂಥದ್ರಲ್ಲಿ ಸೊ ಇವಾಗ ಒಂದ್ ಮನೆ ನಡೆಸೋದಕ್ಕೆ ತುಂಬಾ ಕಷ್ಟ ಇದೆ ಅಂದ್ರೆ ಇನ್ನ ಸರ್ಕಾರಕ್ಕೆ ಎಷ್ಟು ಕಷ್ಟ ಇರ್ಬೋದು, ಅದನ್ನ ನಡೆಸ್ತಾ ಇರೋರ್ಗೆ ಎಷ್ಟು ಕಷ್ಟ ಇರ್ಬೋದು. ಅವರು ಸಾಲ ಮಾಡ್ತಾರ, ಮತ್ತೊಂದ್ ಮಾಡ್ತಾರ. ಸೊ ಅದು ನಮ್ಗೆಲ್ರಿಗೂ ಕೂಡ ಬೇಡ, ಯಾಕಂದ್ರೆ ಅವರು ನಮ್ಗೆ ಹಣ ಕೊಡ್ತಾ ಇದಾರೆ. ಸೊ ಇವರೆಲ್ಲ ಸಾಲ ಮಾಡ್ತಾರೆ, ಆ ರೀತಿಯಾಗಿ ಕೆಲವೊಂದಷ್ಟು ನೆಗೆಟಿವ್ ಕಮೆಂಟ್ಸ್ ಬೇರೆ ಪಕ್ಷದ ಕಡೆಯಿಂದ ಬರ್ತಾ ಇರುವಂತದ್ದು ಕಾಂಗ್ರೆಸ್ಗೆ. ಸೊ ಆದ್ರೆ ಕಾಂಗ್ರೆಸ್ ಅವರು ಏನು ಕೂಡ ತಲೆ ಕೆಡಿಸ್ಕೊಂಡಿಲ್ಲ, ಯಾಕಂದ್ರೆ ಅವರು gruhalakshmi ಯೋಜನೆ ಏನ್ ಕ್ಯಾನ್ಸಲ್ ಮಾಡ್ತಿಲ್ಲ ಅಲ್ವಾ. ಸೊ ಅವ್ರದ್ದು ಏನ್ ಅವರು ಪಂಚ ಗ್ಯಾರಂಟಿ ಯೋಜನೆ ಅನ್ಬಿಟ್ಟು ಜಾರಿಗೆ ತಗೊಂಡ್ ಬಂದಿದ್ದಾರೆ, ಅದೇ ರೀತಿಯಾಗಿ ಹಣನ ನೀಡ್ತಾ ಇದ್ರೆ ಸೊ ನಿಮ್ಗೆ ಯಾವುದೇ ಒಂದು ಕಂತಿನ ಹಣನೂ ಕೂಡ ಸರ್ಕಾರ ಮೋಸ ಮಾಡಿಲ್ಲ. ಸೊ ಸ್ವಲ್ಪ ತಡ ಆದ್ರೂ ಕೂಡ ನಿಮ್ಮೆಲ್ರಿಗೂ ಕೂಡ ಹಣ ಬಂದಿದ್ಯಾ? ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸರ್ಕಾರ ಯಾವುದೇ ರೀತಿಯಾಗಿ ಅಪ್ಡೇಟ್ಸ್ ಕೊಡ್ತಾ ಇಲ್ಲ. ಸೊ ಕೆಲವೊಂದಷ್ಟು ಇಶ್ಯೂಸ್ ಇಂದ ಸೊ ಹಣ ಬರ್ತಾ ಇಲ್ಲ ಅನ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣದ ಬಗ್ಗೆ ಏನಾದ್ರೂ ಹೊಸ ಅಪ್ಡೇಟ್ಸ್ ಸಿಕ್ಕಿದ್ರೆ ಸೊ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೊಂತೀನಿ. ಇವಾಗ gruhalakshmi ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಈಗ gruhalakshmi ಯೋಜನೆ ಅಂತ ಒಂದೇ ಅಲ್ಲ ಸರ್ಕಾರ ತಂದಿರೋದು. ಸೊ ಬೇರೆ ಬೇರೆ ಪಂಚ ಗ್ಯಾರಂಟಿ ಯೋಜನೆ ಬಂದು ಕಾಂಗ್ರೆಸ್ ಸರ್ಕಾರ ತಗೊಂಡ್ ಬಂದಿದ್ದಾರೆ ಅಲ್ವಾ. ಸೊ ಯಾವುದೇ ಒಂದು ಕಂತಿನ ಹಣ ಕೂಡ ನಿಮ್ಗೆ ಮಿಸ್ ಆಗಿಲ್ಲ, ಎಲ್ಲಾ ಕಂತಿನ ಹಣ ಕೂಡ ನೀಡಿದ್ರೆ ಒಂದ್ ತಿಂಗಳು ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ. ಸೊ ಎಲ್ರಿಗೂ ಹಣ ಬಂದಿದೆ, ಯಾವುದೇ ರೀತಿಯಾಗಿ ಸರ್ಕಾರದಿಂದ ಮೋಸ ಆಗಿಲ್ಲ. ಇವಾಗ 15ನೇ ಕಂತಿಗೂ ಅಷ್ಟೇ ನೀವು ಭಯ ಪಡುವಂಥದ್ದು ಬೇಡ, ಯಾಕಂದ್ರೆ ಸರ್ಕಾರ ಈಗಾಗಲೇ ಆರ್ಥಿಕ ಇಲಾಖೆ ಅಂದ್ರೆ ಹಣಕಾಸು ಇಲಾಖೆಗೆ ಹಣನ ವರ್ಗಾವಣೆ ಮಾಡಿದ್ರೆ ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಕಡೆಯಿಂದ ಸೊ ನಿಮ್ಮ ಎಲ್ಲಾ ಮಹಿಳೆಯರಿಗೂ ಕೂಡ ಹಣ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸರ್ಕಾರ ಇವಾಗ gruhalakshmi ಯೋಜನೆ ಕ್ಯಾನ್ಸಲ್ ಮಾಡೋ ಹಾಗಿದ್ರೆ ಸೊ ಮುಂಚೆನೆ ಕ್ಯಾನ್ಸಲ್ ಮಾಡೋರು. ಇವಾಗ ಒಂದ್ 5 ಕಂತಿನ ಹಣ ನೀಡ್ಬಿಟ್ಟು ಅಥವಾ 10 ಕಂತಿನವರೆಗೂ ಹಣ ನೀಡ್ಬಿಟ್ಟು ಕ್ಯಾನ್ಸಲ್ ಮಾಡ್ಬೋದಿತ್ತಲ್ವಾ. ಸೊ ಏನಕ್ಕೆ ಈ ರೀತಿಯಾಗಿ ಹಣ ಕೊಡ್ತಾ ಇದ್ದಾರೆ? 2 ತಿಂಗಳು ಅಂದ್ರೆ 1 ತಿಂಗಳು ಟೈಮ್ ತಗೊಂಡ್ರು ಕೂಡ ಹಣ ಯಾಕೆ ಬರ್ತಾ ಇದೆ? ಸೊ ಇದನ್ನೆಲ್ಲ ನೀವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಹಣ ಯಾವುದೇ ಕಾರಣಕ್ಕೂ ಸರ್ಕಾರ ನಿಲ್ಸೋದಿಲ್ಲ. ಪ್ರತಿ ತಿಂಗಳು ಅಂದ್ರೆ ಪ್ರತಿ ತಿಂಗಳಾಗ್ಲಿಲ್ಲ, ಇವಾಗ ಸ್ವಲ್ಪ ವರ್ಷನ್ ಕೂಡ ಅಪ್ಡೇಟ್ ಆಗಿದೆ ಅಂದ್ಬಿಟ್ಟು ತಿಳಿಸ್ತಾ ಇದ್ರೆ ಸೊ ಇನ್ ಮುಂದಿನ ದಿನಗಳಲ್ಲಿ ನಿಮ್ಗೆ ಹಣ ಬಂದೇ ಬರುತ್ತೆ. ಈಗ 14ನೇ ಕಂತಿನ ಹಣ ಕೂಡ ಬಂದಿದೆ. ಸೊ ಈಗ 15ನೇ ಕಂತಿನ ಹಣ ಬಂದು ನಿಮ್ಗೆ ಯಾವಾಗ ಬರುತ್ತೆ ಅನ್ನೋದು ಎಲ್ಲರಲ್ಲೂ ಕೂಡ ಕ್ವಶನ್ಸ್ ಇದೆ. ಸೊ ಈ ತಿಂಗಳಲ್ಲಿ ಸಿಗತ್ತೆ ಎಂಡಿಂಗ್ ಅಲ್ಲಿ ಏನ್ಬಿಟ್ಟು ಸರ್ಕಾರದವರು ತಿಳಿಸಿದ್ರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಯಾವಾಗ ನಿಮ್ಮೆಲ್ರಿಗೂ ಕೂಡ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಸೊ ಇನ್ನೂ ಗೊತ್ತಿಲ್ಲ. ಆದ್ರೆ ಆರ್ಥಿಕವಾಗಿ ಅಂದ್ರೆ ಹಣಕಾಸಿನ ಇಲಾಖೆಯ ಮುಖಾಂತರ ಹಣ ಬಂದು ಸೇರಿದೆ. ಸೊ 15ನೇ ಕಂತಿನ ಹಣನ ಅಲೆ ವರ್ಗಾವಣೆ ಮಾಡಿದ್ರೆ ಆದ್ರೆ ನಿಮ್ಮ ಖಾತೆಗೆ ಇನ್ನೂ ಕೂಡ ಬಂದಿಲ್ಲ. ಸೊ ನೀವು ಮಾಹಿತಿ ಏನಿದೆ ಅನ್ಬಿಟ್ಟು ಕರೆಕ್ಟ್ ಆಗಿ ತಿಳ್ಕೊಳ್ಳಿ, ಯಾಕಂದ್ರೆ ಫೇಕ್ ನ್ಯೂಸ್ ಅನ್ನೋದಕ್ಕಿಂತ ಮುಂಚೆ ಸೊ ಅವ್ರು ಏನ್ ಮಾಹಿತಿ ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ನನ್ನ ಒಂದು Kavya ಯೂಟ್ಯೂಬ್ ಚಾನೆಲ್ ಅಲ್ಲಿ ನಾನು ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗೂ ಕೂಡ ಏನ್ ಮಾಹಿತಿ ಇರುತ್ತೋ ಸೊ ಅದನ್ನೇ ತಿಳಿಸಿದೀನಿ. ಸೊ ಸತ್ಯ ಅಂದ್ರೆ ಇವಾಗ ಸುಳ್ಳಿರೋದು ನಿಜ ಅನ್ಬಿಟ್ಟು ನಾನೇನ್ ತಿಳಿಸೋದಕ್ಕೆ ಹೋಗಿಲ್ಲ, ಏನ್ ಮಾಹಿತಿ ಕರೆಕ್ಟ್ ಆಗಿರುತ್ತೋ ಸೊ ಅದನ್ನೇ ನಾನು ತಿಳಿಸಿರುವಂತದ್ದು. ಕೆಲವೊಂದಷ್ಟು ಜನಕ್ಕೆ ನನ್ನ ಚಾನೆಲ್ನ ಮುಖಾಂತರ ವಿಡಿಯೋಸ್ ನೋಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ಅವ್ರು ಬಂದು ಕಮೆಂಟ್ ಹಾಕ್ತಾರಲ್ಲ, ಸೊ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಸೊ ಅವ್ರಿಗೂ ಕೂಡ ಒಂದು ಮಾಹಿತಿ ತಿಳಿದಂಗಾಗತ್ತೆ, ಸರ್ಕಾರಿ ಯೋಜನೆಗಳ ಬಗ್ಗೆ ಅವ್ರಿಗೆ ಮಾಹಿತಿ ತಿಳಿಯುತ್ತೆ. ಸೊ ಕೆಲವೊಂದಷ್ಟು ಜನ ರೆಗ್ಯುಲರ್ ಆಗು ಕೂಡ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ. ಸೊ ಅವ್ರಿಗೆಲ್ರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ 15ನೇ ಕಂತಿನ ಹಣ ಬರತ್ತಾ ಇಲ್ವಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ನೀವು ಪ್ರತಿನಿತ್ಯ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ತಿಳ್ಕೋಬೇಕು ಅಂದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.